నువ్వు ముందుకు రా.
ನೋಡಿ,
ನನ್ನ ಫ್ರೇಮ್ ಬರಲ್ಲಪ್ಪ, ಹಿಂದೆ ಬರು.
ಈ ಸರ್ಕಾರದ ಅರಣ್ಯ ಇಲಾಖೆಯ ದ್ವಂದ್ವ ನಿಲುವು. ಅರಣ್ಯ ಇಲಾಖೆ ಇವತ್ತು ನೋಡಿ, ಸಭೆ ಸ್ಪಷ್ಟ ಆಯಿತು. ಗೌರವ ಜಿಲ್ಲಾಧಿಕಾರಿಗಳು ನೇರವಾಗಿ ಹೇಳಿದರು, ಜಂಟಿ ಸರ್ವೆ ಅಪೂರ್ಣ ಆಗಿದೆ, ಜಂಟಿ ಸರ್ವೆ ಅಪೂರ್ಣ ಆಗಿದೆ. ಜಂಟಿ ಸರ್ವೆ ಆದ ಮೇಲೆ ಆ ಎಲ್ಲವನ್ನು ಕೂಡ ಡೀಮ್ಡ್ ಫಾರೆಸ್ಟ್, ರಿಸರ್ವ್ ಫಾರೆಸ್ಟ್ ಮತ್ತು ಪರ್ಸನಲ್ ಫಾರೆಸ್ಟ್, ಈ ಮೂರೂ ಫಾರೆಸ್ಟ್ ವಿಚಾರಗಳನ್ನು ಇಲ್ಲಿ ಜಿಲ್ಲಾ KDP ಸಭೆಯಲ್ಲಿ ಮಂಡಿಸಿದ ನಂತರ ತೀರ್ಮಾನ ತಗೋಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದರು.
ಮುಂದೆ
ಒಂದು ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ DCF ಅವರು ಸ್ಪಷ್ಟವಾಗಿ ಕಾನೂನಿನ ಉಲ್ಲಂಘನೆ ಮಾಡಿದ್ದಾರೆ, ಬಡವರು ತೊಂದರೆ ಕೊಟ್ಟಿದ್ದಾರೆ, ಬಡವರ ಜಮೀನುಗಳನ್ನು ಅವರು ದೌರ್ಜನ್ಯವಾಗಿ ವಶಪಡಿಸಿಕೊಂಡಿದ್ದಾರೆ. ಇದನ್ನು ನಾನು ಖಂಡಿಸ್ತೇನೆ. ವಿಶೇಷವಾಗಿ ಇವತ್ತು ಸರ್ಕಾರ ಜಮೀನುಗಳನ್ನು ಮಂಜೂರು ಮಾಡಿ, ಆ ಮಂಜೂರು ಮಾಡಿರ್ತಕ್ಕಂಥ ಜಮೀನು ಕೊಟ್ಟಿದ್ರು ಕೂಡ 50-60 ಲಕ್ಷ ಆದ್ಮೇಲೆ ಬಂದು ನಮ್ಮದು ಅಂತಿರಲ್ಲ, ಇದು ಸಮಂಜಸನ? ಈ ಬಗ್ಗೆ ಇದು ಸ್ಪಷ್ಟವಾಗಿ ತೀರ್ಮಾನ ಆಗಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಬಡವರ ಜಮೀನುಗಳನ್ನು ಜಂಟಿ ಸರ್ವೆ ಪೂರ್ತಿ ಆಗೋ ತನಕ DCF ಅವರು ಕ್ರಮ ತಗೋಬಾರ್ದು ಅಂತೇಳಿ ಸಭೆ ನಿರ್ಣಯ ಆಗಿದೆ. ಅದನ್ನು ಪಾಲನೆ ಮಾಡಬೇಕು. ಇವತ್ತು ನೀವು ಯಾರ ಜಮೀನುಗಳನ್ನು ಹೋಗಿ ಬಲವಂತವಾಗಿ ಖಾಲಿ ಮಾಡಿಸಿದ್ದೀರಿ, ಆ ಜಮೀನುಗಳಲ್ಲಿ ಮತ್ತೆ ಉಳುಮೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಅಧಿಕಾರಿಗಳ
ಎರಡನೇದಾಗಿ, ಯಾರ್ಯಾರು ಬಡವರು ಬಾಡಿಗೆಗೆ ಟ್ರ್ಯಾಕ್ಟರ್ ಉಳುಮೆ ಮಾಡಕ್ಕೆ ಹೋಗ್ತಾರೆ, ಆ ಟ್ರ್ಯಾಕ್ಟರ್ನ ಸೀಸ್ ಮಾಡಿದ್ದೀರಿ. ಅದನ್ನು ಕೂಡ ಇವತ್ತು ನೀವು ಕಾನೂನಿನಲ್ಲಿ ಆ ಕೇಸುಗಳನ್ನು ವಿತರಣೆ ಮಾಡಿಕೊಂಡು ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಬೇಕು. ನೋಡಿ, ನೀವು ಸಾಕ್ಷಿಗಳಿದ್ದೀರಲ್ಲಪ್ಪ. ನಮ್ಮ ಉದ್ದೇಶ ಅಧಿಕಾರ ಒತ್ತಡ ಆಗ್ತಕ್ಕಂಥದ್ದಲ್ಲ. ಆಯಮ್ಮ ಕೂಡ ನಮ್ಮ ಅಕ್ಕ ತಂಗಿ ಇದ್ದಾಗೆ. ಆದರೆ ಅದೇ ಸಮಯದಲ್ಲಿ ಜಮೀನು ಮಂಜೂರು ಮಾಡೋದು ಯಾರಿಗಪ್ಪ ಹೆಚ್ಚಿಗೆ? ಬಡವರಿಗೆ, ಬ್ಯಾಕ್ವರ್ಡ್ನವ್ರಿಗೆ, ವಿಶೇಷವಾಗಿ ದಲಿತರಿಗೆ. ಇವತ್ತೇನು ಮಂಜೂರಾಗಿದೆ ಜಮೀನುಗಳು, 80% ದಲಿತರಿಗೆ ಮಂಜೂರಾಗಿದೆ. ಆ ದಲಿತರ ಜಮೀನುಗಳನ್ನ, ಆ ಜಮೀನುಗಳನ್ನ ಹೊಟ್ಟೆಪಾಡಿಗಾಗಿ ಉಳುಮೆ ಮಾಡ್ತಾ ಬರ್ತಿದ್ದವ್ರು ಒಕ್ಕಲೆ ಬಿಡಿಸಿದಾಗ ಅದನ್ನ ಒಬ್ಬ ದಲಿತ ಶಾಸಕನಾಗಿ ಈ ಜಿಲ್ಲೆಯ ರೈತರ ಪರವಾಗಿ, ಬಡವರ ಪರವಾಗಿ ಹೇಳಬೇಕಾದಂತೂ ನನ್ನ ಕರ್ತವ್ಯ. ಅದು ಯಾರ ಮೇಲೆ ಒತ್ತಡ ಅಲ್ಲ. ಅದು
ಝೂಮ್ ಹಾಕೊಳ್ಳಿ ಸರ್.
ನೀಡ್ಗೆ ಫೇಸಸ್.
ಒಂದು ಎರಡು ಇರ್ಬೋದು ಆ ಥರ ಉದಾಹರಣೆಗಳು. ಆದರೆ 99% ರೈತರೇ ಇದ್ದಾರೆ. ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ಆದ್ರೆ ಅವ್ರು ಕೊಂಡ್ಕೊಂಡಿರ್ಬೋದು ಜಮೀನನ್ನ. ಆ ಕೊಂಡ್ಕೊಂಡು ಇಲ್ಲಿಗಲ್ ಆದ್ರೆ ಅದ್ರ ಆಕ್ಷನ್ ತಗೊಳ್ಳಿ, ನಾವು ಅಡ್ಡ ಬರ್ತಾ ಇಲ್ಲ ಸ್ವಾಮಿ. ಈಗ ಅದನ್ನೇ ನಾವು ನೋಡಿ, ಅರಣ್ಯ ಭೂಮಿ ಆದ ತೀರ್ಮಾನ ಆಗ್ಬೇಕಲ್ಲ. ಅರಣ್ಯ ಭೂಮಿ ತೀರ್ಮಾನ ಆಗದೆ ಇಷ್ಟೊತ್ತು ಮೂರು ವಿಧ ಹೇಳಿದೀವಿ ನಾವು. ಒಂದು ಜಮೀನನ್ನ ನಾವು ಅವರಿಗೆ ಆ ಫಾರೆಸ್ಟ್ ಬೆಳೀರಿ ಅಂತ ಕೊಟ್ಟಿರ್ತೀವಿ ರೆವಿನ್ಯೂ ಅವರು, ಅದು ಅವ್ರದಲ್ಲ ಜಮೀನು. Is a deemed forest ಅಂದ್ರೆ ಫಾರೆಸ್ಟ್ ಡೀಮ್ಡ್ ಅನ್ಕೊಳ್ಳೋದು ನಾನೇ.
ಅದು ಅವ್ರದ್ದಲ್ಲ ಜಮೀನು. ಯಾವ ಜಮೀನು ಅವ್ರದ್ದು ಅಂದ್ರೆ ರಿಸರ್ವ್ ಫಾರೆಸ್ಟ್. ಮೂಲವಾಗಿ ಇಂತಿಷ್ಟು ಫಾರೆಸ್ಟು ಅಂತ ಕೊಟ್ಟಿರ್ತೀವಲ್ಲ, ಅದು ಅವ್ರದ್ದು. ಜಂಟಿ ಸರ್ವೆ ಆಗದೆ ಏನ್ ತೆರವುಗೊಳಿಸಿದ್ದಾರೆ, ಇವೆಲ್ಲ ಕೂಡ ಕಾನೂನು ಬಾಹಿರ. ಜಂಟಿ ಸರ್ವೆ ಆಗಿ ಡೀಮ್ಡ್ ಫಾರೆಸ್ಟ್ ಯಾವುದು, ರಿಸರ್ವ್ ಫಾರೆಸ್ಟ್ ಯಾವುದು, ಒರಿಜಿನಲ್ ಫಾರೆಸ್ಟ್ ಯಾವುದು ತೀರ್ಮಾನ ಆಗೋ ತನಕ ಇವತ್ತೇನು ತೆರವುಗೊಳಿಸಿದ್ದಾರೆ, ಇದು ಯಾವುದು ಕೂಡ ಲೀಗಲ್ ಅಲ್ಲ. ನಾವ್ ಹೇಳಿದ್ವಲ್ರಿ ಸ್ವಾಮಿ, ಅವ್ರು ಒಂದು ಇವತ್ತು ಸಭೆ ಜಿಲ್ಲಾಧಿಕಾರಿಗಳ ಮಾತು ಮುಖ್ಯನಾ, ಅರಣ್ಯಾಧಿಕಾರಿಗಳ ಮಾತು ಮುಖ್ಯನಾ? ಸಭೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲಾ ಗೌರವ ಶಾಸಕರಿಗೆ, ಸಂಸದರಿಗೆ ಸ್ಪಷ್ಟವಾಗಿ ಹೇಳಿದ್ರು. ನಾನು ಕೂಡ ಹೇಳಿದೆ, ಏನು ಸಚಿವರ ಸಮಕ್ಷ ತೀರ್ಮಾನ ಆಯಿತು, ಆ ತೀರ್ಮಾನ ನಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. MLC ಅವರದೆಲ್ಲ ಯಾರದೇ ಆಗಿದ್ರು ಕೂಡ ಆ MLC ಹೆಂಗ್ ಬಂತು ಅಂತ ದಾಖಲೆ ಪರಿಶೀಲನೆ ಮಾಡ್ಲಿ. ನೋಡಿ, ಜಂಟಿ ಸರ್ವೆ ಆಗಿ ಸರ್ವೆ ಕ್ಲಿಯರ್ ಆಗ್ಬಿಟ್ಮೇಲೆ ನೀವು ಮಾಡ್ಕೊಳ್ಳಿ. ಇನ್ನಾದ್ರೆ ನಾವು ಅದಕ್ಕೆ ಫಾರೆಸ್ಟ್ ಲ್ಯಾಂಡು ನಿಮ್ಮದು ಅಂತ ಪೂರ್ವ ಆದ್ಮೇಲೆ ತಗೊಳ್ಳಿಕ್ಕೆ ಒಂದು ಅಬ್ಜೆಕ್ಷನ್ ಇಲ್ಲ. ನನ್ನ ಪ್ರಕಾರ ಗೋಮಾಳದಲ್ಲಿ ಸರ್ಕಾರಿ ಭೂಮಿಯಲ್ಲಿ ಏನು ಮಂಜೂರಾಗಿದೆ, ಇದ್ಯಾವುದು ಕೂಡ ಫಾರೆಸ್ಟ್ ಅಲ್ಲ. ಕಂದಾಯ ಅಧಿಕಾರಿಗಳು ಕಂದಾಯ ಜಮೀನುಗಳನ್ನು ಮಂಜೂರು ಮಾಡಿದ್ದಾರೆ. ಆದ್ರೆ ಇವತ್ತು ಬಂದು ಯಾಕೆ ನನ್ನ ಮುಂದೆ ಹೇಳ್ತೀರಾ ನೀವು? ಹೋತೆ ನಿಮ್ದಾಗಿದ್ರೆ ಹೋತೆ ನೀವು ಅದನ್ನ ಪ್ರೊಟೆಕ್ಟ್ ಮಾಡಬೇಕಾಗಿತ್ತು, ಬೌಂಡ್ರಿ ಆಗಬೇಕಾಗಿತ್ತು, ಫೆನ್ಸ್ ಆಗಬೇಕಾಗಿತ್ತು. ಇವತ್ತು ಎಲ್ಲ ರಿಸರ್ವ್ ಫಾರೆಸ್ಟ್ ಇದೆ, ಎಲ್ಲ ಫೆನ್ಸ್ ಮಾಡಿದ್ದೀರಿ. ಇದನ್ನ ಯಾಕೆ ಫೆನ್ಸ್ ಮಾಡಲಿಲ್ಲ? ನಿಮ್ಮದಲ್ಲ, ನಿಮಗೆ ಅನುಮಾನ, ನೀವು ಫೆನ್ಸ್ ಮಾಡಿಲ್ಲ. ವಿಶೇಷ ಅಂತೇನಿಲ್ಲ, ಇವತ್ತು ಉದ್ದೇಶಪೂರ್ವಕವಾಗಿ ಈ ರೈತರ ಒಂದು ಸಮಸ್ಯೆನ ಪರಿಹಾರ ಮಾಡ್ಬೇಕಂತ ಬಂದೆ ನಾನು. ಒಂದು ವೇಳೆ ತೊಂದರೆ ಕೊಡ್ಲಿ, ಮುಂದೆ ಮಾಡ್ತೀನಿ. ಒಂದು ವೇಳೆ ಅವ್ರು ಏನಾದ್ರೂ ಕೂಡ ಇದಕ್ಕೂ ಮೀರಿ ಜಿಲ್ಲಾಧಿಕಾರಿ ಆದೇಶ, ಸಭೆಯ ಆದೇಶವನ್ನ ಧಿಕ್ಕರಿಸಿ ಅವರು ಏಕಪಕ್ಷೀಯ ನಿರ್ಣಯ ಕೈಗೊಂಡ್ರೆ ಖಂಡಿತವಾಗ್ಲೂ ಕೂಡ DCF ಕಚೇರಿ ಮುಂದೆ ಧರಣಿಯನ್ನು ಮಾಡ್ತೇನೆ.